Rashtrotthana ವಿದ್ಯಾಕೇಂದ್ರ ಚೇರ್ಕಾಡಿ ಬ್ರಹ್ಮಾವರ ಇದರ ಕಾಲೇಜಿನ ವಿದ್ಯಾರ್ಥಿಗಳಿಗೋಸ್ಕರ ಮಲ್ಪೆ ಮೀನುಗಾರಿಕಾ ಬಂದರಿನ ದಿನನಿತ್ಯ ನಡೆಯುವ ದೈನಂದಿನ ಚಟುವಟಿಕೆಗಳಿಗಾಗಿ ಸಂಪೂರ್ಣ ಸವಿವರವಾಗಿ ಸ್ವಲ್ಪವನ್ನು ತಿಳಿಸಲು ಮಲ್ಪೆಗೆ ಕರೆದುಕೊಂಡು ಬಂದಿರುತ್ತಾರೆ.
ಕಾಲೇಜಲ್ಲಿ ನಾವು ಹೇಗೆ ಹೇಳಿದರೆ, ಎಷ್ಟೇ ನಾವು ಬುಕ್ಕಲ್ಲಿ ಇದ್ದದ್ದು ಎಕ್ಸ್ಪ್ಲೈನ್ ಮಾಡಿ ಅಥವಾ ವೀಡಿಯೋಸ್ ಎಲ್ಲ ಎಷ್ಟೇ ತೋರಿಸಿದ್ರು ಕೂಡ ಆ್ಯಕ್ಚುವಲ್ ಪ್ರಾಕ್ಟಿಕಲ್ ನಾವು ಇಲ್ಲಿ ಬಂದು ನೋಡಿದಾಗ ಇಲ್ಲಿನ ಲೈಫ್ ಸ್ಟೈಲ್ ಹೇಗಿದೆ, ಎಷ್ಟು ಕಷ್ಟಪಡ್ತಾರೆ ಎಲ್ಲ ಹೇಳಲಿಕ್ಕೆ ಅಷ್ಟು ಬೋಟ್ ಉಂಟು ಇಷ್ಟು ಬೋಟ್ ಉಂಟು, ಅವರಿಗೇನು ಆರಾಮ್ಸೆ ಇನ್ಕಮ್ ಬರ್ತದೆ ಅಂತೇಳಿ ಹೇಳ್ಬೋದು. ಆದರೆ ಇಲ್ಲಿ ಬಂದು ನೋಡಿದರೆ ಗೊತ್ತಾಗ್ತದೆ ಅವರ ಲೈಫ್ ಸ್ಟೈಲ್ ಹೇಗಿದೆ, ಅವ್ರು ಎಷ್ಟು ಕಷ್ಟಪಡ್ತಾರೆ, ಸೊ ಎಷ್ಟೆಲ್ಲ ಕೆಲಸ ಇದೆ. ಬೆಳಿಗ್ಗೆ 3 ಗಂಟೆ 2 ಗಂಟೆಗೆ ಅವರಿಗೆ ಟೈಮ್ ಈ ರೀತಿ ಅಂತ ಹೇಳಿ, ಈಗ ಆಫೀಸ್ನವರಿಗೆ ಶಿಫ್ಟಿಂಗ್ ಅಂತ ಹೇಳಿ ಇರ್ತದೆ, ಆ ರೀತಿ ಇಲ್ಲಿ ವರ್ಕಿಂಗ್ ಅವರ್ ಅಂತ ಹೇಳಿ ಇರೋದಿಲ್ಲ. ಸೊ ಅದು ರಿಯಲ್ ಲೈಫ್ ಮಕ್ಕಳಿಗೆ ಸಹ ತೋರಿಸ್ಬೇಕು ಎಷ್ಟು ಜನ ಎಲ್ಲ ಕಷ್ಟಪಡ್ತಾ ಇದ್ದಾರೆ ಅಂತೇಳಿ. ಅದಕ್ಕೋಸ್ಕರ ನಾವೊಂದು ಈ ಒಂದು ಪ್ರೋಗ್ರಾಮನ್ನು ಆರ್ಗನೈಸ್ ಮಾಡಿದ್ದೇವೆ.
ಈ ಮೀನುಗಳು ಬೋಟಲ್ಲಿ ಹೇಗೆ ಮೀನನ್ನು ಪಡಿತಾರೆ, ಪಡೆದ ನಂತರ ಬೋಟಲ್ಲಿ ಹೇಗೆ ಸ್ಟೋರ್ ಮಾಡ್ತಾರೆ, ಪಡೆದ ಮೀನು ಸ್ಟೋರ್ ಮಾಡಿದ್ದನ್ನು ಯಾವ ರೀತಿ ವಿಲೇವಾರಿ ಮಾಡ್ತಾರೆ, ವಿಲೇವಾರಿ ಆದ ಮೀನುಗಳನ್ನು ಹೇಗೆ ಪ್ರೊಸೆಸಿಂಗ್ ಮಾಡ್ತಾರೆ, ಇದನ್ನೆಲ್ಲ ತಿಳಿಸಿಕೊಟ್ಟಿರ್ತೇವೆ.
ಕಡಲ ಪರ್ಬಯೇ ಕಡಲ ಪರ್ಬಯೇ ತೂಪಿನಕ್ಲ ಕುಸಿಟ್ ರಾವು ಕುರ್ಪುಯೇ, ತೂಪಿನಕ್ಲ ಕುಸಿಟ್ ರಾವು ಕುರ್ಪುಯೇ. ಕಡಲ ಪರ್ಬಯೇ ಕಡಲ ಪರ್ಬಯೇ ತೂಪಿನಕ್ಲ ಕುಸಿಟ್ ರಾವು ಕುರ್ಪುಯೇ, ತೂಪಿನಕ್ಲ ಕುಸಿಟ್ ರಾವು ಕುರ್ಪುಯೇ.
ಮೇಲೆ ಐಲೆ ಮಾಲಿ ಒಬೆಲ ಮಾಲಿ
ಕಡಲ ಪರ್ಬಯೇ ಕಡಲ ಪರ್ಬಯೇ ತೂಪಿನಕ್ಲ ಕುಸಿಟ್ ರಾವು ಕುರ್ಪುಯೇ, ತೂಪಿನಕ್ಲ ಕುಸಿಟ್ ರಾವು ಕುರ್ಪುಯೇ.
ಮತ್ತು ಅಲ್ಲಿ ಫಿಶರ್ಮೆನ್ಗೆ ಏನಾದರೂ ಸಮುದ್ರದಲ್ಲಿ ಹೋಗಿ ಅವರ ಜೀವಕ್ಕೆ ಏನಾದರೂ ಅನಾಹುತ ಆದಲ್ಲಿ ಸಂಕಷ್ಟ ಪರಿಹಾರ ನಿಧಿ ಅಂತ ಓನರ್ಸ್ ತೆಗೆದಿಡುವಂಥದ್ದು. ಅವರ ಡೀಸೆಲಲ್ಲಿ 1 ರೂಪಾಯಿ 20 ಪೈಸೆಯನ್ನು ತೆಗೆದಿಡ್ತಾರೆ. ನೈಟ್ ಟೈಮ್ ಫಿಶಿಂಗ್ ಇರುವಾಗ ಅವ್ರು ನೈಟ್ ಟೈಮ್ ಅವರು ನಿದ್ದೆ ಮಾಡದೇ ಅವರು ಫಿಶಿಂಗ್ ಮಾಡ್ತಾ ಇರ್ತಾರೆ.